ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಮೊದಲು ಇವರೆಲ್ಲ ಚೆನ್ನಾಗಿ ಕುಣಿಬೇಕಲ್ಲ,
ಹಂಗಂತಾರ?
ಅದಕ್ಕೆ ಡ್ಯಾನ್ಸ್ ಬರುತ್ತೆ, ಡಾನ್ಸ್ ಇದೆ, ಕಾಮಿಡಿ ಇದೆ, ಕಾಮಿಡಿ ಕಿಲಾಡಿಗಳು ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ನಾನು ಒಂದಷ್ಟು ಧ್ವನಿಯ ಮೂಲಕ ನಿಮ್ಮನ್ನು ರಂಜಿಸ್ತೇನೆ. ಆದ್ರಿಂದ ಎಲ್ಲ ನಮ್ಮ ಭಾರತಿ ನಗರದ ಭಾರತಿ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ನ ಎಲ್ಲ ವಿದ್ಯಾರ್ಥಿ ವೃಂದಕ್ಕೆ, ಆಡಳಿತ ಮಂಡಳಿಯವರಿಗೆ, teaching staff, non teaching staff ಎಲ್ಲರಿಗೂ ಕೂಡ, ಹಾಗೆ ಮಾಧ್ಯಮದವರಿಗೂ ಕೂಡ, ಆರಕ್ಷಕರು ಕೂಡ ವಿಶೇಷವಾದಂಥ ನಮಸ್ಕಾರಗಳು. ನಮಸ್ಕಾರ ಭಾರತಿ ನಗರ. ನಮ್ಮ ಕಾಲದಲ್ಲಿ KM ದೊಡ್ಡಿ ಅಂತ ಇತ್ತು, ನಿಮ್ಮ ಕಾಲಕ್ಕೆಲ್ಲ ಭಾರತಿ ನಗರ. ಇರ್ಲಿ. ಹಾಡು ಅಳೆಯದಾದರೇನು ಭಾವನವನವೀನ. ಅಂದ್ರೆ ಒಳ್ಳೆ ಇನ್ಸ್ಟಿಟ್ಯೂಷನ್ನು. ನಮ್ಮ ಕಾವೇರಿ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೀರ್ತಿಶೇಷರಾಗಿರ್ತಕ್ಕಂಥ ನಮ್ಮ ಮಾದೇಗೌಡರು ಅವರ ಮಗರಾಗಿರ್ತಕ್ಕಂಥ ನಮ್ಮ MLC ಮಧು ಮಾದೇಗೌಡರು, ಹಾಗೇನೆ ಅವರ ಪುತ್ರ ಆಶಯ್ ಅವರು ಕೂಡ ಈ ಒಂದು ಇನ್ಸ್ಟಿಟ್ಯೂಷನ್ನ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಯಾಕಂದ್ರೆ ನಿಮಗೆ ಗೊತ್ತು, ಮಾದೇಗೌಡರ ಒಂದು ಹೋರಾಟ, ಕಾವೇರಿ ಹೋರಾಟ, ಇವತ್ತು ಅವರ ಹೋರಾಟದ ಪ್ರತಿಫಲನೇ ನಾವೆಲ್ಲ ನೀರನ್ನ ಉಳಿಸ್ಕೊಂಡು ಬೆಂಗಳೂರಿಗೆಲ್ಲ ನೀರು ಕಳಿಸ್ಕೊಂಡು ಎಲ್ಲ ಬದುಕ್ತಾ ಇದ್ದೀವಿ ಅಂದ್ರೆ ಅದಕ್ಕೆಲ್ಲ ನಮ್ಮ ಮಾದೇಗೌಡರಂತ ಹಿರಿಯ ಮುತ್ಸದ್ದಿಗಳು, ರಾಜಕಾರಣಿಗಳು, ಹೋರಾಟಗಾರರು ಇದ್ರ ಹಿಂದೆ ಇದ್ದಾರೆ. ಅವ್ರನ್ನ ನಾವು ನೆನಪಿಸ್ಕೊಳ್ಬೇಕು. ನಮ್ಮ ಮಾದೇಗೌಡ್ರಿಗೊಂದ್ಸರಿ ಜೋರು ಚಪ್ಪಾಳೆ. ನಮ್ಮ ಮಧು ಮಾದೇಗೌಡ್ರ ಸರ್ಗೊಂದು ಜೋರು ಚಪ್ಪಾಳೆ. ಹಾಗೇನೆ ಆಶಯ್ ಅವ್ರಿಗೂ ಕೂಡ ಒಂದು ಜೋರು ಚಪ್ಪಾಳೆ. ನಿಮ್ಮ ಕಾರ್ಯಕ್ರಮ ನಿಮ್ಗೊಂದು ಜೋರು ಚಪ್ಪಾಳೆ. ಯಾರಾದ್ರೂ ಸೈಲೆಂಟ್ ಆಗಿದ್ರೆ ಆಮೇಲೆ ಚಾಲೆಂಜಿಂಗ್ ಸ್ಟಾರ್ DBoss Darshan ಅವ್ರ ಧ್ವನಿ ಮಾಡಲ್ಲ. ಆಮೇಲೆ ಮಾಡ್ಬೇಕು ಅಂದ್ರೆ ಕಿರ್ಚ್ಬೇಕು, ಇದು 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 ಇದು. ಆಮೇಲೆ ಕಿಚ್ಚ ಸುದೀಪ್ ಅವ್ರ ಧ್ವನಿನೂ ಮಾಡಲ್ಲ, ಕಿರ್ಚ್ಬೇಕಾ? ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರ ಧ್ವನಿನೂ ಮಾಡ್ತೀವಿ. Rocky Bhai, rocking star Yash. ಈ ತರ ಕ್ರೌಡ್ ಇದ್ರೆ ಮಾತ್ರ ಅವ್ರ ಧ್ವನಿಗಳೆಲ್ಲ ಬರುತ್ತೆ, ಇಲ್ಲ ಅಂತಂದ್ರೆ ಆಮೇಲೆ ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅಣ್ಣ ಬೇಡವಾ? ಸಾಹಸ ಸಿಂಹ ವಿಷ್ಣು ದಾದ ಬೇಡವಾ? ಕರಾಟೆ ಕಿಂಗ್ ಶಂಕರ್ ನಾಗ್ ಅವ್ರು ಬೇಡವಾ? ವರನಟ ಡಾಕ್ಟರ್ ರಾಜ್ಕುಮಾರ್ ಅವ್ರು ಬೇಡವಾ? ಎಲ್ಲರೂ ಬರ್ತಾರೆ ನಿಮ್ಮನ್ನು ರಂಜಿಸೋದಕ್ಕೆ. ಹಾಗೇನೆ ಒಂದಷ್ಟು ಜನ ರಾಜಕಾರಣಿಗಳು ಬಂದು ಮಾತಾಡ್ತಾರೆ ಧ್ವನಿಯ ಮೂಲಕ. ಈಗ ವೇದಿಕೆ ಮೇಲೆ ಮೊದಲು ಸ್ವಲ್ಪ ನಿಮ್ಮನ್ನ ಕುಣಿಸೋದಕ್ಕೆ ನಮ್ಮ ಡಾನ್ಸ್ ಟ್ರೂಪ್ ರೆಡಿ ಇದೆ. ಮೇಡಮ್ ಅವರು ಎಲ್ಲ ಹೇಳ್ತಾರೆ ವಿಷಯಗಳನ್ನ. ಯಾಕಂದ್ರೆ ಪಾಪ ಅವ್ರು ಕರ್ಸ್ಬಿಟ್ಟು ನಾನೇ ಮಾತಾಡ್ತಾ ನಿಂತ್ಕೊಂಡ್ರೆ ಮೈಕಲ್ಲಿ ನನಗೆ ಹೊಡೆದು ಕಳಿಸ್ಬಿಟ್ರೆ ಕಷ್ಟ. ಎಲ್ಲ ನಿಮ್ದು.
ಇಲ್ಲ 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 ಇಲ್ಲ, thank you, thank you.
ಬರ್ತೀನಿ ಮೇಡಮ್, thank you madam, ಬರ್ತೇನೆ.